P D O ನಿರ್ಲಕ್ಷ್ಯದಿಂದ ಎಮ್ಮೆ ಚರಂಡಿಗೆ ಬಿದ್ದಿದ್ದು ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾ ಇದೆ. ತಿಪಟೂರು ತಾಲೂಕಿನ ಹುಣಸಿಘಟ್ಟ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ತಿಪಟೂರು ತಾಲೂಕಿನ ನಡುವಿನಕೆರೆ ಹೋಬಳಿಯ ಹುಣಸಿಘಟ್ಟ ಗ್ರಾಮದಲ್ಲಿ ಇನ್ಶೂರೆನ್ಸ್ ಕಂಪನಿಯಿಂದ ಕಿವಿಗೆ ಓಲೆ ಹಾಕಲು ಬಂದಿದ್ರು. ಈ ವೇಳೆ ಜಯಮ್ಮ ಎಮ್ಮೆಯನ್ನ ಕರೆತಂದಿದ್ದಾಗ ಎಮ್ಮೆ ಹೇಮಾವತಿ ನೀರು ಹರಿಯುವ ಚರಂಡಿಗೆ ಆಕಸ್ಮಿಕವಾಗಿ ಬಿದ್ದಿದೆ. ಎಮ್ಮೆಯನ್ನ ಕರೆತರುತ್ತಿದ್ದ ಜಯಮ್ಮ ಅವರನ್ನ ಸಹ ಎಳೆದಾಡಿದ. ತಕ್ಷಣವೇ ಎಮ್ಮೆಗೆ ಕಟ್ಟಿದ ಹಗ್ಗವನ್ನ ಕೈಬಿಟ್ಟಿದ್ರಿಂದ ಜಯಮ್ಮ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೂಡಲೇ ಸ್ಥಳೀಯರು ಎಮ್ಮೆಯನ್ನ ರಕ್ಷಣೆ ಮಾಡಿದ್ದು, ಸಾವು ಬದುಕಿನ ನಡುವೆ ಎಮ್ಮೆ ಹೋರಾಡ್ತಾ ಇದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಹುಣಸಿಘಟ್ಟ ಗ್ರಾಮದಲ್ಲಿ ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳ ಹಿಂದೆ ವಿಎಲ್ ಶಿವಪ್ಪ ಅವರು ಶಾಸಕರಾಗಿದ್ದಾಗ ಚರಂಡಿಯಲ್ಲಿ ಈ ಹೇಮಾವತಿ ವೇಸ್ಟ್ ನೀರು ಹರಿತಾ ಇದೆ. ಆದರೆ ಈ ಚರಂಡಿ ಮೇಲೆ ಒಂದು ಚಪ್ಪಡಿ ಕಲ್ಲನ್ನ ಹಾಕಲು ಯಾರೂ ಸಹ ಮುಂದಾಗಿಲ್ಲ. ಈ ಚರಂಡಿ ರಸ್ತೆಯ ಪಕ್ಕದಲ್ಲೇ ಇರುವುದರಿಂದ ಈ ಹಿಂದೆ ಮೂರ್ನಾಲ್ಕು ಎಮ್ಮೆ, ಹಸು, ಕರುಗಳು ಬಿದ್ದಿದ್ದು ದೊಡ್ಡ ದೊಡ್ಡ ಗಾಯಗಳಾಗಿರ್ತವೆ. ಗ್ರಾಮದ ಮುಖಂಡರಾದ ಕಾಂತರಾಜು, ಪಿಡಿಒ ಶಾರದಮ್ಮಗೆ ಸಾಕಷ್ಟು ಬಾರಿ ಚರಂಡಿ ಮೇಲೆ ಕಲ್ಲು ಹಾಕುವಂತೆ ಮನವಿ ಮಾಡಿದ್ರೂ ಪಿಡಿಒ ಗಮನ ಹರಿಸ್ತಾ ಇಲ್ಲ ಎಂದು ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ.